ಈ ಸಂಜೆಯ ಸಮಾರಂಭದಲ್ಲಿ ಆಗಮಿಸಿದಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ಹಾಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಕವನ ವಾಚನ ಮಾಡುತ್ತೇನೆ. ನನ್ನ ಕವನದ ಶೀರ್ಷಿಕೆ ಯುಗಾದಿ. ವಸಂತ ಋತುವಿನ ಚೈತ್ರಾರಂಭ, ಪ್ರಕೃತಿಗೆ ಕೃತಜ್ಞತೆ ಹೇಳುವ ಶುಭಾರಂಭ. ವಸಂತ ಋತುವಿನ ಚೈತ್ರಾರಂಭ, ಪ್ರಕೃತಿಗೆ ಕೃತಜ್ಞತೆ ಹೇಳುವ ಶುಭಾರಂಭ. ಸೂರ್ಯನ ಪಥದಲ್ಲಿ ಚಲನೆಯ ಆಗಮನ, ಪ್ರಕೃತಿಯಲ್ಲಿ ಪರಿವರ್ತನೆಯ ದಿನ. ಸೂರ್ಯನ ಪಥದಲ್ಲಿ ಚಲನೆಯ ಆಗಮನ, ಪ್ರಕೃತಿಯಲ್ಲಿ ಪರಿವರ್ತನೆಯ ದಿನ. ಸೂರ್ಯಚಂದ್ರರು ಭೂಮಿಗೆ ಕೊಡುವರು ತಮ್ಮಲ್ಲಿಯ ಬೆಳಕನ್ನು ಪೂರ್ಣ ಪ್ರಮಾಣ. ಸೂರ್ಯಚಂದ್ರರು ಭೂಮಿಗೆ ಕೊಡುವರು ತಮ್ಮಯ ಬೆಳಕನ್ನು ಪೂರ್ಣ ಪ್ರಮಾಣ. ಗಿಡ ಮರಗಳು ಅರಳಿ ಕಲರವ ಕಂಗೊಳಿಸಿ ಸಕಲ ಜೀವರಾಶಿಗಳಲ್ಲಿ ಹೊಸ ಚೈತನ್ಯ ವೃದ್ಧಿಸುವ ಕಾಲ. ಗಿಡ ಮರಗಳು ಅರಳಿ ಕಲರವ ಕಂಗೊಳಿಸಿ ಸಕಲ ಜೀವರಾಶಿಗಳಲ್ಲಿ ಹೊಸ ಚೈತನ್ಯ ವೃದ್ಧಿಸುವ ಕಾಲ. ನೋವು ಕಷ್ಟ ದುರಾಸೆ ದೂರಾಗಲಿ, ಹೊಸ ಶುಭವು ಎಲ್ಲೆಡೆ ಆರಂಭವಾಗಲಿ. ನೋವು ಕಷ್ಟ ದುರಾಸೆ ದೂರವಾಗಲಿ, ಹೊಸ ಶುಭವು ಎಲ್ಲೆಡೆ ಆರಂಭವಾಗಲಿ. ಹೊಸ ವರ್ಷಕ್ಕೆ ಹೊಸ ಹರ್ಷವು ಹೊಸೆತು ಹೊಸದು ತರಲಿ ನಮ್ಮೆಲ್ಲರ ಬಾಳಿಗೆ. ಹೊಸ ವರ್ಷಕ್ಕೆ ಹೊಸ ಹರ್ಷವ ಹೊಸೆತು ಹೊಸದು ತರಲಿ ನಮ್ಮೆಲ್ಲರ ಬಾಳಿಗೆ. ಪ್ರಕೃತಿ ಸಮಾಜದ ಜೊತೆಗೆ ಸಹಬಾಳ್ವೆ ಕೈಗೊಳ್ಳುತ್ತಾ ಪ್ರತಿ ಕ್ಷಣವೂ ಹೊಸತನವ ನಮ್ಮಲ್ಲಿ ಕಾಣುತ್ತಾ. ಪ್ರಕೃತಿ ಸಮಾಜದ ಜೊತೆಗೆ ಸಹಬಾಳ್ವೆ ಕೈಗೊಳ್ಳುತ್ತಾ ಪ್ರತಿ ಕ್ಷಣವೂ ಹೊಸತನವ ನಮ್ಮಲ್ಲಿ ಕಾಣುತ್ತಾ. ಬದಲಾವಣೆಯೇ ಜಗದ ನಿಯಮವೆನ್ನುತ್ತಾ ಒಳಿತನು ಬಿಡದೆ ಕೆಡುಕನು ಮಾಡದೆ. ಬದಲಾವಣೆಯೇ ಜಗದ ನಿಯಮವೆನ್ನುತ್ತಾ ಒಳಿತನು ಬಿಡದೆ ಕೆಡುಕನು ಮಾಡದೆ. ಪ್ರಕೃತಿಯನ್ನು ಆರಾಧಿಸುತ್ತಾ ಬದಲಾವಣೆಯನ್ನು ಬದುಕಿಗೆ ಅಳವಡಿಸಿಕೊಳ್ಳುತ್ತಾ ಹರ್ಷದಿ ಬಾಳೋಣ ಸತತ. ಪ್ರಕೃತಿಯನ್ನು ಆರಾಧಿಸುತ್ತಾ ಬದಲಾವಣೆಯನ್ನು ಬದುಕಿಗೆ ಅಳವಡಿಸಿಕೊಳ್ಳುತ್ತಾ ಹರ್ಷದಿ ಬಾಳೋಣ ಸತತ. ಪ್ರತಿ ವರ್ಷ ಸಾಗೋಣ ಈ ಜಗದಿ ಎಲ್ಲರೊಡಗೂಡಿ ಬಾಳುತ್ತಾ. ಪ್ರತಿ ವರ್ಷ ಸಾಗೋಣ ಈ ಜಗದಿ ಎಲ್ಲರೊಡಗೂಡಿ ಬಾಳುತ್ತಾ. ಹೊಸ ವರ್ಷಕ್ಕೆ ಹೊಸ ಹರ್ಷವ ತುಂಬಿದ ಕಾರಟಗಿ ಭಾಗಕ್ಕೆ ಎಲ್ಲೆಲ್ಲಿ ಹರಡಲಿ ಹರ್ಷದ ಕಾಯಕ. ಹೊಸ ವರ್ಷಕ್ಕೆ ಹೊಸ ಹರ್ಷವ ತುಂಬಿದ ಕಾರಟಗಿ ಭಾಗಕ್ಕೆ ಎಲ್ಲೆಲ್ಲಿ ಹರಡಲಿ ಹರ್ಷದ ಕಾಯಕ. ಧನ್ಯವಾದಗಳು.